ಹಾಯ್ ಸ್ನೇಹಿತರೆ, ನಾನು ಇವತ್ತು ಕೆಸುವಿನ ದಡಿಗೆ ಶಟ್ಲಿ ಹಾಕಿ ಸಾರು ಮಾಡ್ಕೊಡೋದು ಹೇಗೆ ಅಂತ ಹೇಳ್ಕೊಡ್ತೇನೆ ನಿಮಗೆ. ಇಲ್ಲಿ ನೋಡಿ, ಇದು ಕೆಸುವಿನ ದಡಿ ತೊಗೊಂಡಿದ್ದೇನೆ ನಾನು, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಸಿಪ್ಪೆ ಎಲ್ಲ ತೆಕ್ಕೊಳ್ಬೇಕು, ಸಿಪ್ಪೆ ತೆಕ್ಕೊಂಡು ಹೀಗೆ ಕಟ್ ಮಾಡ್ಕೊಳ್ಬೇಕು. ಹಾಗೆ ಈ ಶಟ್ಲಿನೂ ಹಾಗೆ ಮಾಡ್ಕೊಂಡಿದ್ದೇನೆ, ಕ್ಲೀನ್ ಮಾಡ್ಕೊಂಡಿದ್ದೇನೆ. ಹಾಗೆ ಅದಕ್ಕೆ ಒಂದು ಟೊಮೆಟೊ, ಒಂದು ಈರುಳ್ಳಿ, ಒಂದು ನಾಲ್ಕರಿಂದ ಐದು ಹುಳಿ ಸಿಪ್ಪೆ ಅಂತ ತಗೊಂಡಿದ್ದೇನೆ, ಅಂದರೆ ಮುರುಗಲು ಹುಳಿ ಅಂತ ತಗೊಂಡಿದ್ದೇನೆ. ಇವಾಗ ಇದನ್ನು ಬೇಯಿಸ್ಕೊಳ್ಬೇಕು. ಕೆಸುವಿನ ದಡಿಯನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತೇನೆ ನಾನು ತೋಪಿಗೆ. ಅದರೊಟ್ಟಿಗೆ ಈ ಟೊಮೆಟೊ, ಈರುಳ್ಳಿ ಹಾಗೂ ಹುಳಿಯನ್ನು ಹಾಕ್ಕೊಳ್ತೇನೆ. ನಾನಿದಕ್ಕೆ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತೇನೆ ಬೇಯಿಸ್ಕೊಳ್ಳಿಕ್ಕೆ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ ನಾನು ಬೇಯಿಸ್ಕೊಳ್ಳಿಕ್ಕೇ. ಶಟ್ಲಿ ಹಾಕ್ಕೊಂಡಿಲ್ಲ ಇದಕ್ಕೆ, ಇದನ್ನೇ ಸಪ್ರೇಟಾಗಿ ಬೇಯಿಸ್ಕೊಳ್ತೇನೆ ನಾನು. ಕೆಸು ಬೇಗ ಬೇಯತ್ತಂತ ಹೇಳಿ ನಾನು ಶಟ್ಲಿಯನ್ನು ಬೇರೆ ಒಂದು ಸಣ್ಣ ತೋಪು, ಚಿಕ್ಕ ತೋಪದ್ರಲ್ಲಿ ಬೇಯಿಸ್ಕೊಳ್ತೇನೆ, ಸಪ್ರೇಟಾಗಿ ಬೇಯಿಸ್ಕೊಳ್ತೇನೆ. ಯಾಕಂದರೆ ಇದು ಬೇಯಲಿಕ್ಕೆ ಸುಮಾರು ಹೊತ್ತು ಬೇಕಾಗತ್ತಲ್ಲ, ಹಾಗಾಗಿ ಇದನ್ನು ಸಪ್ರೇಟ್ ಬೇಯಿಸ್ಕೊಳ್ತೇನೆ. ನೋಡಿ, ಇಲ್ಲಿ ಸಪ್ರೇಟಾಗಿ ಇದನ್ನು ಇಟ್ಕೊಂಡಿದ್ದೇನೆ ನಾನು. ಇದಕ್ಕೊಂದು ಕಾಲು ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ, ಜಾಸ್ತಿ ಬೇಡ, ಯಾಕಂದರೆ ಕೆಸುವಿನ ದಡಿಗೆ ಹಾಕಿದ್ದೀನಲ್ಲ, ಅದಕ್ಕಾಗಿ ಸ್ವಲ್ಪ. ಇಲ್ಲಿ ನೋಡಿ, ಈ ಕಡೆ ಇದು ಇದೆ, ಈ ಕಡೆ ಇದನ್ನು ಇಟ್ಕೊಂಡಿದ್ದೇನೆ ಶಟ್ಲಿಯನ್ನು. ಇಲ್ಲಿ ನೋಡಿ, ಬೆಂದಿದೆಯಾ ಅಂತ ನೋಡ್ಕೊಳ್ಳೋಣ ನಾವು. ನೋಡಿ, ಎಷ್ಟು ಬೇಗ ಬೇಯುತ್ತೆ ಇದು, ಕೆಸು ಬೆಂದಿದೆ. ಈಗ ಇದರೊಟ್ಟಿಗೆ ಈ ಶಟ್ಲಿಯನ್ನು, ಶಟ್ಲಿನೂ ಬೆಂದಿದೆ, ಇದನ್ನು ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಕೆಸುವಿಗೆ.
ನೋಡಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ ನಾನು. ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿಣ ಪುಡಿಯನ್ನು ಹಾಕ್ಕೊಳ್ಳಿ. ಇವಾಗ ಇದೆರಡು ಬೆಂದಿದೆ. ಇಲ್ಲಿ ನೋಡಿ, ಮಸಾಲ ಮಾಡಲಿಕ್ಕೆ ಏನೇನು ಬೇಕಂತ ಹೇಳಿ ತೊಗೊಂಡಿದ್ದೇನೆ. ಕಾಯಿ ಒಂದು ಸ್ವಲ್ಪ ತೊಗೊಂಡಿದ್ದೇನೆ, ಒಂದು ಕಪ್ ಆಗುವಷ್ಟು. ಹಾಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಒಣಮೆಣಸನ್ನು ತೊಗೊಂಡಿದ್ದೇನೆ. ಹಾಗೆ ಐದರಿಂದ ಆರು ಬೆಳ್ಳುಳ್ಳಿ ಎಸಳನ್ನು ತೊಗೊಂಡಿದ್ದೇನೆ. ಒಂದು ಮೂರು ಚಮಚ ಆಗುವಷ್ಟು ಕೊತ್ತಂಬರಿ ತೊಗೊಂಡಿದ್ದೇನೆ. ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆಯನ್ನು ತೊಗೊಂಡಿದ್ದೇನೆ. ಹಾಗೆ ಬಡೆ ಸೊಪ್ಪು ಒಂದು ಅರ್ಧ ಚಮಚ ಆಗುವಷ್ಟು ತೊಗೊಂಡಿದ್ದೇನೆ. ಇವಾಗ ಇವನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ನಾನು ರುಬ್ಕೊಳ್ತೇನೆ. ನೋಡಿ, ಎಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನು ರುಬ್ಕೊಳ್ತೇನೆ ನಾನು. ನೋಡಿ, ಮಸಾಲ ರೆಡಿಯಾಗಿದೆ. ಮಸಾಲವನ್ನು ಹಾಕ್ಕೊಳ್ತೇನೆ ರುಬ್ಬಿಟ್ಕೊಂಡಿರೋಂಥದ್ದು. ಇದಕ್ಕೆ ನಾನು ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತೇನೆ. ಇದನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಭಾಳ ದಪ್ಪ ಅಂದರೆ ದಪ್ಪನೂ ಬೇಡ, ತೆಳು ಅಂದರೆ ತೆಳುವೂ ಬೇಡ, ಹದ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಈ ರೀತಿ ಇಷ್ಟೇ ಹದ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಕುದೀತಾ ಇದೆ. ನಾನು ಮತ್ತೆ ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ತೊಗೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳುತ್ತೇನೆ. ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ನೀವು ಇದನ್ನು ರೈಸ್ ರೊಟ್ಟಿಗೂ ಹಾಕೊಂಡು ಊಟ ಮಾಡ್ಬೋದು, ಅಕ್ಕಿ ರೊಟ್ಟಿನೂ ಮಾಡ್ಕೊಳ್ಬೋದು ಇದಕ್ಕೇನೆ. ಚೆನ್ನಾಗಾಗತ್ತೆ ಅಕ್ಕಿ ರೊಟ್ಟಿ ಮಾಡಿಕೊಂಡ್ರೆ ತಿನ್ನಲಿಕ್ಕೆ. ಇಲ್ಲಿ ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.